ಸ್ವಾಮೀಜಿ, ಸರ್ಕಾರದ ವಿರುದ್ಧವಾಗಿ ಆರನೇ ಹಂತದ ಇದು ಒಂದು ಹೋರಾಟ, ಇದ್ರ ಬಗ್ಗೆ ಹೇಳೋದಾದ್ರೆ?
ವಿರುದ್ಧವಾಗಿ ಅನ್ನೋದಕ್ಕಿಂತ ನಮ್ಮ ಹಕ್ಕನ್ನು ಕೇಳುವಂಥ ಹೋರಾಟ. ಈಗಾಗಲೇ ಐದು ಹಂತದ ಹೋರಾಟ ಮಾಡಿದಾಗ ಹಿಂದಿನ ಸರ್ಕಾರದ ಇಬ್ಬರು ಮುಖ್ಯಮಂತ್ರಿಗಳು ಮೀಸಲಾತಿ ಕೊಡುವಲ್ಲಿ, ಅನುಷ್ಠಾನಗೊಳಿಸುವಲ್ಲಿ ಎಲ್ಲೇ ಒಂದು ಕಡೆ ವಿಫಲಗೊಂಡಿದ್ರು. ಹಾಗಾಗಿ ಈಗ ಮತ್ತೆ ಹೋರಾಟ ಶುರು ಮಾಡಲಾಗ್ತಾಯಿದೆ. ಈಗಾಗಲೇ ಏಳು ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಇಷ್ಟಲಿಂಗ ಪೂಜೆಯೊಂದಿಗೆ ಹೋರಾಟ ಮಾಡಲಾಗ್ತಿದೆ. ಅದರಂತೆ ರಾಯಚೂರು ಜಿಲ್ಲೆಯಲ್ಲಿ ನಮ್ಮ ಸಮುದಾಯದ ಹೆಚ್ಚು ಮಾಡುವ ಹೆಚ್ಚು ಹೆಚ್ಚು ವಾಸ ಮಾಡುವಂಥ ಭಾಗ ಈ ಲಿಂಗಸೂರು ಈ ಭಾಗದಲ್ಲಿ. ಆ ಕಾರಣಕ್ಕೋಸ್ಕರವಾಗಿ ರಾಯಚೂರು ಜಿಲ್ಲಾ ಮಟ್ಟದ ಹೋರಾಟವನ್ನು ಎರಡೋಣಿಯ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಈಗೇನು ಕೆಲವೇ ನಿಮಿಷಗಳು ಇಷ್ಟಲಿಂಗ ಪೂಜೆ ಮಾಡಿ ಹೋರಾಟ ಮಾಡಲಾಗ್ತಿದೆ. ಅದು ಮುಗಿಸ್ಕೊಂಡು ಬೃಹತ್ ರ್ಯಾಲಿ ಆಗುತ್ತೆ. ರ್ಯಾಲಿ ಮುಗಿಸ್ಕೊಂಡು ಇವತ್ತು ಈ ಬೃಹತ್ ಹಕ್ಕೊತ್ತಾಯದ ಸಮಾವೇಶ ಮೂಲಕವಾಗಿ ನಮ್ಮ ಸರ್ಕಾರಕ್ಕೆ ಏನೀಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಒಂದು ವಾರದಲ್ಲಿ ಸಭೆ ಕರೆದು ಪ್ರಕ್ರಿಯೆ ಶುರು ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರು. ಹಾಗಾಗಿ ಇವತ್ತು ಒಂದು ವಾರ ಮುಗೀತು ನಿನ್ನೆಗೆ. ಹಾಗಾಗಿ ಕೂಡಲೇ ಸಂಕ್ರಾಂತಿ ಒಳಗಾಗಿನೇ ನೀವೇ ಹೇಳ್ಕೊಟ್ಟ ಮಾತಿನಂತೆ ಕಾನೂನು ತಜ್ಞರ ಸಭೆಯನ್ನು ಮತ್ತು ನಮ್ಮ ಸಭೆಗಳನ್ನು ಕರೆದು ಸರ್ಕಾರ ಈ ಒಂದು ಮೀಸಲಾತಿಗೆ ಮುನ್ನುಡಿ ಬರೆಯೋ ಕೆಲಸವನ್ನು ತಾವು ಮಾಡಬೇಕು ಅನ್ನುವಂಥ ಒತ್ತಾಸೆಯನ್ನು ಇವತ್ತಿನ ವೇದಿಕೆ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ.
ಈಗ ದಾವಣಗೆರೆಯಲ್ಲಿ ಕೂಡ ಲಿಂಗಾಯತರು ಹೋರಾಟವನ್ನ ಮಾಡ್ತಾ ಇದ್ದಾರೆ, ರಾಯಚೂರಲ್ಲಿ ಪಂಚಮಸಾಲಿ ಅವರು ಒಂದೇ ದಿನ ನಿಗದಿಯಾಗಿರ್ತಕ್ಕಂಥದ್ದು, ಇದಕ್ಕೆ ಏನಾದ್ರೂ ಬೇರೆ ಅರ್ಥವನ್ನ ಕಲ್ಪಿಸಬಹುದಾ?
ಖಂಡಿತ ಇಲ್ಲ. ಯಾಕಂದರೆ ನಮ್ಮದು ಇದು ಶ್ರಾವಣ ಮಾಸದ ಶುರುವಾಗಿರ್ತಕ್ಕಂಥ ಹೋರಾಟ. ಶ್ರಾವಣ ಮಾಸದಿಂದ ಬೆಳಗಾವಿ ಜಿಲ್ಲೆಯಿಂದ ಹೋರಾಟ ಶುರುವಾಗಿತ್ತು. ಪ್ರತಿ ಜಿಲ್ಲೆಯಲ್ಲಿ ಐದು ದಿನಗಳ ಕಾಲ ಗ್ರಾಮ ಮಟ್ಟದಲ್ಲಿ ಹೋರಾಟ ಮಾಡಿ ಕೊನೆ ದಿನ ಜಿಲ್ಲಾ ರಾಷ್ಟ್ರೀಯ ಹೆದ್ದಾರಿ ಬಂದು ಹೋರಾಟ ಮಾಡುವಂಥದ್ದು. ಆ ಪ್ರಕಾರ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಕೊಪ್ಪಳ, ಗದಗ, ಧಾರವಾಡ, ದಾವಣಗೆರೆ ಮುಗಿಸ್ಕೊಂಡು ರಾಯಚೂರು ಜಿಲ್ಲೆಗೆ ಟೈಮ್ ಕೊಟ್ಟಿದ್ವಿ ಇಪ್ಪತ್ತನೇ ತಾರೀಕಿಂದ ಈ ಭಾಗದಲ್ಲಿ ಹೋರಾಟ. ಆ ಪ್ರಕಾರ ಇಪ್ಪತ್ತನೇ ಶುರು ಆಗೈತಿ. ಇವತ್ತು ಇಪ್ಪತ್ನಾಲ್ಕು ತಾರೀಕು ಹೈವೇ ರೋಡ್ ಬಂದ್ ಮಾಡಿ ಹೋರಾಟ. ಹಾಗಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳು ಮಾಡುವಂಥ ಸ ಕಾರ್ಯಕ್ರಮಗಳಿಗೂ ನಾವು ಮಾಡುವಂಥ ಹೋರಾಟಕ್ಕೂ, ಕಾರ್ಯಕ್ರಮಗಳು ಮಾಡೋ ಹೋರಾಟ ಯಾರೂ ಮಾಡಿಲ್ಲ. ಹೋರಾಟ ಮಾಡಿದ್ರೆ ಪಂಚಮಸಾಲಿಗಳು. ಅವ್ರು ಮಾಡುವ ಕಾರ್ಯಕ್ರಮಗಳಿಗೂ ನಾವು ಮಾಡೋ ಹೋರಾಟ ನಮ್ಮ ದಿನನಿತ್ಯ ನಡೆಯುತ್ತೆ ಹೋರಾಟ, ಮೂರು ವರ್ಷದ ನಿರಂತರ ಹೋರಾಟ. ಹಾಗಾಗಿ ಪ್ರತಿನಿತ್ಯ ಹಳ್ಳಿಯಾಗ ಸಿಟಿಯಾಗ ಕೆಲವರು ಕಾರ್ಯಕ್ರಮ ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರ ಕಾರ್ಯಕ್ರಮ ಮಾಡಲಿ. ನಮ್ಮದು ಹೋರಾಟ ಇದು. ಸರ್ಕಾರಕ್ಕೆ ನಮ್ಮ ಸಮಾಜಕ್ಕೆ ಮೀಸಲಾತಿ, ಎಲ್ಲ ಲಿಂಗಾಯತರು ಒ ಬಿ ಸಿ ಮೀಸಲಾತಿ.
ಈಗ ಒಟ್ಟಾರೆಯಾಗಿ ಇದು ಒಂದು ಪಂಚಮಸಾಲಿ ಸಮುದಾಯದ ನಾಯಕರುಗಳನ್ನ ಇಟ್ಕೊಂಡು ಒಂದು ಶಕ್ತಿ ಪ್ರದರ್ಶನಕ್ಕೆ ಇವತ್ತಿನ ವೇದಿಕೆ ಏನಾದ್ರೂ ಸಜ್ಜಾಗ್ತಾ ಇದೆಯಾ ಎಂಬ ಪ್ರಶ್ನೆ.
ಈಗಾಗಲೇ ನಿಮಗೆಲ್ಲ ಮಾಧ್ಯಮದಲ್ಲಿ ಗೊತ್ತಿರೋ ಹಾಗೆ ಬೆಂಗಳೂರಲ್ಲಿ ಇತಿಹಾಸದಲ್ಲಿ ಲಿಂಗಾಯತರು ಎಂದು ಶಕ್ತಿ ಪ್ರದರ್ಶನ ಮಾಡಿದರು. ಸುಮಾರು ಹತ್ತು ಲಕ್ಷ ಜನರನ್ನು ಕೂಡಿ ಬೆಂಗಳೂರು ಅರಮನೆ ಮೈದಾನ ಶಕ್ತಿ ಪ್ರದರ್ಶನ ಮಾಡಿದ ಮೇಲೆ ಜಗತ್ತಿಗೆ ಪಂಚಮಸಾಲಿಗಳು ಕರ್ನಾಟಕದಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ಇದರಿಂದ ಸತ್ಯ ಗೊತ್ತಾಯಿತು. ಸರ್ಕಾರ ಮೂರು ವರ್ಷಗಳ ಕಾಲ ಏನು ಭಾಳಷ್ಟು ವಿಳಂಬ ಮಾಡಿದ್ದಕ್ಕೆ ಖಂಡಿಸ್ಬಿಟ್ಟು ಬೆಳಗಾವಿಯಲ್ಲಿ ಕಳೆದ ವರ್ಷ ಇದೇ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತು ಲಕ್ಷ ಜನರು ಶಕ್ತಿ ಪ್ರದರ್ಶನ ಮಾಡಿದ್ರು. ಈಗಾಗಲೇ ಶಕ್ತಿ ಪ್ರದರ್ಶನ ಅಧ್ಯಾಯ ಮುಗಿದಿದೆ. ಈಗ ಏನಿದ್ರು ನಮ್ಮ ಬದ್ಧತೆ ಪ್ರದರ್ಶನ ಅಂದರೆ ನಮ್ಮ ಸಿ ಮೀಸಲಾತಿ ಹೋರಾಟಕ್ಕೆ ಹಿಂದಿನ ಸರ್ಕಾರ ನಮ್ಮ ಪರವ ರಿಪೋರ್ಟ್ ಪಡ್ಕೊಂಡು, ಈ ರಿಪೋರ್ಟ್ ಅವ್ರ ಕೈಯಲ್ಲಿದೆ, ಆ ರಿಪೋರ್ಟ್ನ ಆಧಾರ ಮೇಲೆ ಪೂರ್ಣ ವರದಿ ಪಡ್ಕೊಂಡು ಅನುಷ್ಠಾನಗೊಳಿಸೋ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು. ಆ ನಿಟ್ಟಿನಲ್ಲಿ ಒತ್ತಾಯ ಮಾಡಲಿಕ್ಕೆ ಈ ಸರ್ಕಾರ ಬಂದ ಮೇಲೆ ನಮ್ಮ ಗುರಿಯಲ್ಲಿ ಬದಲಾವಣೆ ಆಗೋದು ಬೇಡ, ಸರ್ಕಾರಗಳು ಬದಲಾವಣೆ ಆಗ್ಬೋದು, ನಮ್ಮ ಗುರಿಯಲ್ಲಿ ಬದಲಾವಣೆ ಆಗುವಾಗ ಇದೊಂದು ರೀತಿ ನೈತಿಕತೆಯ ಪ್ರದರ್ಶನ, ಬದ್ಧತೆ ಪ್ರದರ್ಶನ. ಪಂಚಮಸಾಲಿಗಳು ತಮ್ಮ ಗುರಿಯನ್ನು ಮುಟ್ಟುವವರೆಗೂ ವಿರಮಿಸದಲ್ಲಿರುವಂಥ ಸಂದೇಶವನ್ನು ಸಾರುವಂಥ ಸಮಾವೇಶ ಇವತ್ತಾಗ್ತಾ ಇದೆ.
ಸ್ವಾಮೀಜಿ, ಸರ್ಕಾರದ ವಿರುದ್ಧವಾಗಿ ಆರನೇ ಹಂತದ ಇದು ಒಂದು ಹೋರಾಟ, ಇದ್ರ ಬಗ್ಗೆ ಹೇಳೋದಾದ್ರೆ?
ವಿರುದ್ಧವಾಗಿ ಅನ್ನೋದಕ್ಕಿಂತ ನಮ್ಮ ಹಕ್ಕನ್ನು ಕೇಳುವಂಥ ಹೋರಾಟ. ಈಗಾಗಲೇ ಐದು ಹಂತದ ಹೋರಾಟ ಮಾಡಿದಾಗ ಹಿಂದಿನ ಸರ್ಕಾರದ ಇಬ್ಬರು ಮುಖ್ಯಮಂತ್ರಿಗಳು ಮೀಸಲಾತಿ ಕೊಡುವಲ್ಲಿ, ಅನುಷ್ಠಾನಗೊಳಿಸುವಲ್ಲಿ ಎಲ್ಲೇ ಒಂದು ಕಡೆ ವಿಫಲಗೊಂಡಿದ್ರು. ಹಾಗಾಗಿ ಈಗ ಮತ್ತೆ ಹೋರಾಟ ಶುರು ಮಾಡಲಾಗ್ತಾಯಿದೆ. ಈಗಾಗಲೇ ಏಳು ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಇಷ್ಟಲಿಂಗ ಪೂಜೆಯೊಂದಿಗೆ ಹೋರಾಟ ಮಾಡಲಾಗ್ತಿದೆ. ಅದರಂತೆ ರಾಯಚೂರು ಜಿಲ್ಲೆಯಲ್ಲಿ ನಮ್ಮ ಸಮುದಾಯದ ಹೆಚ್ಚು ಮಾಡುವ ಹೆಚ್ಚು ಹೆಚ್ಚು ವಾಸ ಮಾಡುವಂಥ ಭಾಗ ಈ ಲಿಂಗಸೂರು ಈ ಭಾಗದಲ್ಲಿ. ಆ ಕಾರಣಕ್ಕೋಸ್ಕರವಾಗಿ ರಾಯಚೂರು ಜಿಲ್ಲಾ ಮಟ್ಟದ ಹೋರಾಟವನ್ನು ಎರಡೋಣಿಯ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಈಗೇನು ಕೆಲವೇ ನಿಮಿಷಗಳು ಇಷ್ಟಲಿಂಗ ಪೂಜೆ ಮಾಡಿ ಹೋರಾಟ ಮಾಡಲಾಗ್ತಿದೆ. ಅದು ಮುಗಿಸ್ಕೊಂಡು ಬೃಹತ್ ರ್ಯಾಲಿ ಆಗುತ್ತೆ. ರ್ಯಾಲಿ ಮುಗಿಸ್ಕೊಂಡು ಇವತ್ತು ಈ ಬೃಹತ್ ಹಕ್ಕೊತ್ತಾಯದ ಸಮಾವೇಶ ಮೂಲಕವಾಗಿ ನಮ್ಮ ಸರ್ಕಾರಕ್ಕೆ ಏನೀಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಒಂದು ವಾರದಲ್ಲಿ ಸಭೆ ಕರೆದು ಪ್ರಕ್ರಿಯೆ ಶುರು ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರು. ಹಾಗಾಗಿ ಇವತ್ತು ಒಂದು ವಾರ ಮುಗೀತು ನಿನ್ನೆಗೆ. ಹಾಗಾಗಿ ಕೂಡಲೇ ಸಂಕ್ರಾಂತಿ ಒಳಗಾಗೇ ನೀವೇ ಹೇಳ್ಕೊಟ್ಟ ಮಾತಿನಂತೆ ಕಾನೂನು ತಜ್ಞರ ಸಭೆಯನ್ನು ಮತ್ತು ನಮ್ಮ ಸಭೆಗಳನ್ನು ಕರೆದು ಸರ್ಕಾರ ಈ ಒಂದು ಮೀಸಲಾತಿಗೆ ಮುನ್ನುಡಿ ಬರೆಯೋ ಕೆಲಸವನ್ನು ತಾವು ಮಾಡಬೇಕು ಅನ್ನುವಂಥ ಒತ್ತಾಸೆಯನ್ನು ಇವತ್ತಿನ ವೇದಿಕೆ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ.
ಈಗ ದಾವಣಗೆರೆಯಲ್ಲಿ ಕೂಡ ಲಿಂಗಾಯತರು ಹೋರಾಟವನ್ನ ಮಾಡ್ತಾ ಇದ್ದಾರೆ, ರಾಯಚೂರಲ್ಲಿ ಪಂಚಮಸಾಲಿ ಅವರು ಒಂದೇ ದಿನ ನಿಗದಿಯಾಗಿರ್ತಕ್ಕಂಥದ್ದು, ಇದಕ್ಕೆ ಏನಾದ್ರೂ ಬೇರೆ ಅರ್ಥವನ್ನ ಕಲ್ಪಿಸಬಹುದಾ?
ಖಂಡಿತ ಇಲ್ಲ. ಯಾಕಂದರೆ ನಮ್ಮದು ಇದು ಶ್ರಾವಣ ಮಾಸದ ಶುರುವಾಗಿರ್ತಕ್ಕಂಥ ಹೋರಾಟ. ಶ್ರಾವಣ ಮಾಸದಿಂದ ಬೆಳಗಾವಿ ಜಿಲ್ಲೆಯಿಂದ ಹೋರಾಟ ಶುರುವಾಗಿತ್ತು. ಪ್ರತಿ ಜಿಲ್ಲೆಯಲ್ಲಿ ಐದು ದಿನಗಳ ಕಾಲ ಗ್ರಾಮ ಮಟ್ಟದಲ್ಲಿ ಹೋರಾಟ ಮಾಡಿ ಕೊನೆ ದಿನ ಜಿಲ್ಲಾ ರಾಷ್ಟ್ರೀಯ ಹೆದ್ದಾರಿ ಬಂದು ಹೋರಾಟ ಮಾಡುವಂಥದ್ದು. ಆ ಪ್ರಕಾರ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಕೊಪ್ಪಳ, ಗದಗ, ಧಾರವಾಡ, ದಾವಣಗೆರೆ ಮುಗಿಸ್ಕೊಂಡು ರಾಯಚೂರು ಜಿಲ್ಲೆಗೆ ಟೈಮ್ ಕೊಟ್ಟಿದ್ವಿ ಇಪ್ಪತ್ತನೇ ತಾರೀಕಿಂದ ಈ ಭಾಗದಲ್ಲಿ ಹೋರಾಟ. ಆ ಪ್ರಕಾರ ಇಪ್ಪತ್ತನೇ ಶುರು ಆಗೈತಿ. ಇವತ್ತು ಇಪ್ಪತ್ನಾಲ್ಕು ತಾರೀಕಿನ ಹೈವೇ ರೋಡ್ ಬಂದ್ ಮಾಡಿ ಹೋರಾಟ. ಹಾಗಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳು ಮಾಡುವಂಥ ಸ ಕಾರ್ಯಕ್ರಮಗಳಿಗೂ ನಾವು ಮಾಡುವಂಥ ಹೋರಾಟಕ್ಕೂ ಕಾರ್ಯಕ್ರಮಗಳು ಮಾಡೋ ಹೋರಾಟ ಯಾರೂ ಮಾಡಿಲ್ಲ. ಹೋರಾಟ ಮಾಡಿದ್ರೆ ಪಂಚಮಸಾಲಿಗಳು. ಅವ್ರು ಮಾಡುವ ಕಾರ್ಯಕ್ರಮಗಳಿಗೂ ನಾವು ಮಾಡೋ ಹೋರಾಟ ನಮ್ಮ ದಿನನಿತ್ಯ ನಡೆಯುತ್ತೆ ಹೋರಾಟ, ಮೂರು ವರ್ಷದ ನಿರಂತರ ಹೋರಾಟ. ಹಾಗಾಗಿ ಪ್ರತಿನಿತ್ಯ ಹಳ್ಳಿಯಾಗ ಸಿಟಿಯಾಗ ಕೆಲವರು ಕಾರ್ಯಕ್ರಮ ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರ ಕಾರ್ಯಕ್ರಮ ಮಾಡಲಿ. ನಮ್ಮದು ಹೋರಾಟ ಇದು. ಸರ್ಕಾರಕ್ಕೆ ನಮ್ಮ ಸಮಾಜಕ್ಕೆ ಮೀಸಲಾತಿ, ಎಲ್ಲ ಲಿಂಗಾಯತರು ಒ ಬಿ ಸಿ ಮೀಸಲಾತಿ.
ಈಗ ಒಟ್ಟಾರೆಯಾಗಿ ಇದು ಒಂದು ಪಂಚಮಸಾಲಿ ಸಮುದಾಯದ ನಾಯಕರುಗಳನ್ನ ಇಟ್ಕೊಂಡು ಒಂದು ಶಕ್ತಿ ಪ್ರದರ್ಶನಕ್ಕೆ ಇವತ್ತಿನ ವೇದಿಕೆ ಏನಾದ್ರೂ ಸಜ್ಜಾಗ್ತಾ ಇದೆಯಾ ಎಂಬ ಪ್ರಶ್ನೆ.
ಈಗಾಗಲೇ ನಿಮಗೆಲ್ಲ ಮಾಧ್ಯಮದಲ್ಲಿ ಗೊತ್ತಿರೋ ಹಾಗೆ ಬೆಂಗಳೂರಲ್ಲಿ ಇತಿಹಾಸದಲ್ಲಿ ಲಿಂಗಾಯತರು ಎಂದು ಶಕ್ತಿ ಪ್ರದರ್ಶನ ಮಾಡಿದರು. ಸುಮಾರು ಹತ್ತು ಲಕ್ಷ ಜನರನ್ನು ಕೂಡಿ ಬೆಂಗಳೂರು ಅರಮನೆ ಮೈದಾನ ಶಕ್ತಿ ಪ್ರದರ್ಶನ ಮಾಡಿದ ಮೇಲೆ ಜಗತ್ತಿಗೆ ಪಂಚಮಸಾಲಿಗಳು ಕರ್ನಾಟಕದಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ಇದರಿಂದ ಸತ್ಯ ಗೊತ್ತಾಯಿತು. ಸರ್ಕಾರ ಮೂರು ವರ್ಷಗಳ ಕಾಲ ಏನು ಭಾಳಷ್ಟು ವಿಳಂಬ ಮಾಡಿದ್ದಕ್ಕೆ ಖಂಡಿಸ್ಬಿಟ್ಟು ಬೆಳಗಾವಿಯಲ್ಲಿ ಕಳೆದ ವರ್ಷ ಇದೇ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತು ಲಕ್ಷ ಜನರು ಶಕ್ತಿ ಪ್ರದರ್ಶನ ಮಾಡಿದ್ರು. ಈಗಾಗಲೇ ಶಕ್ತಿ ಪ್ರದರ್ಶನ ಅಧ್ಯಾಯ ಮುಗಿದಿದೆ. ಈಗ ಏನಿದ್ರು ನಮ್ಮ ಬದ್ಧತೆ ಪ್ರದರ್ಶನ ಅಂದರೆ ನಮ್ಮ ಸಿ ಮೀಸಲಾತಿ ಹೋರಾಟಕ್ಕೆ ಹಿಂದಿನ ಸರ್ಕಾರ ನಮ್ಮ ಪರವ ರಿಪೋರ್ಟ್ ಪಡ್ಕೊಂಡು, ಈ ರಿಪೋರ್ಟ್ ಅವ್ರ ಕೈಲಿದೆ, ಆ ರಿಪೋರ್ಟ್ನ ಆಧಾರ ಮೇಲೆ ಪೂರ್ಣ ವರದಿ ಪಡ್ಕೊಂಡು ಅನುಷ್ಠಾನಗೊಳಿಸೋ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು. ಆ ನಿಟ್ಟಿನಲ್ಲಿ ಒತ್ತಾಯ ಮಾಡಲಿಕ್ಕೆ ಈ ಸರ್ಕಾರ ಬಂದ ಮೇಲೆ ನಮ್ಮ ಗುರಿಯಲ್ಲಿ ಬದಲಾವಣೆ ಆಗೋದು ಬೇಡ, ಸರ್ಕಾರಗಳು ಬದಲಾವಣೆ ಆಗ್ಬೋದು, ನಮ್ಮ ಗುರಿಯಲ್ಲಿ ಬದಲಾವಣೆ ಆಗುವಾಗ ಇದೊಂದು ರೀತಿ ನೈತಿಕತೆಯ ಪ್ರದರ್ಶನ, ಬದ್ಧತೆ ಪ್ರದರ್ಶನ. ಪಂಚಮಸಾಲಿಗಳು ತಮ್ಮ ಗುರಿಯನ್ನು ಮುಟ್ಟುವವರೆಗೂ ವಿರಮಿಸದಲ್ಲಿರುವಂಥ ಸಂದೇಶವನ್ನು ಸಾರುವಂಥ ಸಮಾವೇಶ ಇವತ್ತಾಗ್ತಾ ಇದೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.